ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಶ್ರಿಲಂಕಾದಲ್ಲಿ ನಡೆದ ಬಾಂಬ್ ಸ್ಫೋಟಕ್ಕೆ ಗೃಹ ಸಚಿವ ಎಂಬಿ ಪಾಟೀಲ್ ಖಂಡನೆ. 200ಕ್ಕೂ ಹೆಚ್ಚು ಜನರ ಮೃತಪಟ್ಟಿದ್ದು ದುರಂತ. ಇಂಥ ಕೃತ್ಯಗಳು ಯಾವುದೇ ದೇಶದಲ್ಲಿ ಆಗಬಾರದು, ಎಂಬಿ ಪಾಟೀಲ್ ಹೇಳಿಕೆ. 2019ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಗರದ ದರಬಾರ್ ಹಾಗೂ ಸೈನೀಕ ಶಾಲೆಯಲ್ಲಿ ಸಿಬಂದ್ದಿಗಳು ಮತಯಂತ್ರಗಳನ್ನು ಪರಿಶಿಲನೆ. ತಾಂಬಾದಲ್ಲಿ ವಿಜ್ರಂಭಣೆಯಿಂದ ನಡೆದ ವೀರಭದ್ರೇಶ್ವರ ಜಾತ್ರೋತ್ಸವ. ನಸುಕಿನ ಜಾವದಲ್ಲಿ ನಡೆದ ಅಗ್ನಿ ಪ್ರವೇಶ, ಅಗ್ನಿ ಹಾಯ್ದು ಭಕ್ತಿ ಸಮರ್ಪಿಸಿದ ಭಕ್ತರು. ಕರ್ನಾಟಕ ಮಹಾರಾಷ್ಟ್ರ ಗಡಿಭಾಗದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದ ಧೂಳಖೇಡದಲ್ಲಿ ಶ್ರೀ ಶಂಕರಲಿಂಗ ಜಾತ್ರೆ ಸಂಭ್ರಮ. ಎಲ್ಲ ದೇವರುಗಳಿಗೆ ಎಣ್ಣೆ ಮಜ್ಜನ. ಲೋಕಸಭಾ ಚುನಾವಣೆಯ ಬಿಎಸ್ಪಿ ಅಭ್ಯರ್ಥಿಯಾದ ಶ್ರೀನಾಥ್ ಪೂಜಾರಿ ಅವರ ಆನೆ ಗುರುತಿನ ಪ್ರಚಾರದ ನಿಮಿತ್ತವಾಗಿ ಬಿಎಸ್ಪಿಯಿಂದ ಇಂಡಿಯಲ್ಲಿ bike rally. News in details. ಕೊಲಂಬೋದಲ್ಲಿ ಸರಣಿ ಬಾಂಬ್ ಬ್ಲಾಸ್ಟ್ ಆಗಿದ್ದು ಹೇಯ ಕೃತ್ಯವಾಗಿದೆ. 200ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದು ದುರಂತ. ಇಂಥ ಕೃತ್ಯಗಳು ಯಾವುದೇ ದೇಶದಲ್ಲಿ ಆಗಬಾರದೆಂದು ಗೃಹ ಸಚಿವ ಎಂಬಿ ಪಾಟೀಲ್ ಖಂಡಿಸಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಗೃಹ ಸಚಿವ ಎಂಬಿ ಪಾಟೀಲ್, ನಾಗರಿಕರನ್ನು ಗುರಿಯಾಗಿ ಮಾಡಿದ್ದು ಹೇಯ ಕೃತ್ಯ. ಇಡೀ ವಿಶ್ವವೇ ಹಾಗೂ ನಾನು ಖಂಡಿಸುವೆ. ಕೊಲಂಬೋದಲ್ಲಿ ನಮ್ಮ ರಾಜ್ಯದ ಇಬ್ಬರು ಮೃತಪಟ್ಟಿರುವ ವಿಚಾರ ಅದು ದೃಢಪಟ್ಟ ಬಳಿಕ ಮಾಹಿತಿ ನೀಡಲಾಗುತ್ತದೆ ಎಂದರು. ವಿದೇಶಾಂಗ ಇಲಾಖೆ ಅಧಿಕಾರಿಗಳ ಜೊತೆಗೆ ಡಿಜಿಪಿ ಅವರು ಸಂಪರ್ಕದಲ್ಲಿವೆ. ನಮ್ಮ ಪೊಲೀಸರು ಸಹ ಶ್ರೀಲಂಕಾದ ಇಂಡಿಯನ್ ಎಂಬಸಿ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಹನುಮಂತರಾಯಪ್ಪ, ಎಂ ರಂಗಪ್ಪ ಎಂಬಿಬ್ಬರ ಬಗ್ಗೆ ಮೃತಪಟ್ಟ ಮಾಹಿತಿ ಬರುತ್ತಿದೆ. ಲಕ್ಷ್ಮೀನಾರಾಯಣ್, ಚಂದ್ರಶೇಖರ್, ರಮೇಶ್ ಬಗ್ಗೆಯೂ ಸಹ ಸುದ್ದಿ ಇದೆ. ಆದರೆ ನಿಖರವಾದ ಮಾಹಿತಿ ಇಲ್ಲ. ಇನ್ನುಳಿದವರ ಬಗ್ಗೆ ಮಾಹಿತಿ ತರಿಸಿಕೊಳ್ಳುತ್ತಿದ್ದೇವೆ. ಬೆಂಗಳೂರಿನ ದಾಸರಹಳ್ಳಿಯ 7 ಜನರ ಮಾಹಿತಿಯೂ ಬರುತ್ತಿದೆ. ವಿದೇಶಾಂಗ ಇಲಾಖೆಯಿಂದ ಅಧಿಕೃತವಾಗಿ ಮಾಹಿತಿ ಬಂದ ಬಳಿಕವಷ್ಟೇ ನಿರ್ದಿಷ್ಟವಾಗಿ ಹೇಳಬಹುದು. ಅಲ್ಲಿಯವರೆಗೆ ನಾವು ಹಾಗೂ ಮಾಧ್ಯಮಗಳು ಸಹ ವರದಿ ಮಾಡಬಹುದು ಎಂದರು. ಘಟನೆಯ ಬಗ್ಗೆ ನಿರ್ದಿಷ್ಟವಾಗಿ ನಿಖರ ಮಾಹಿತಿ ಬಂದ ಬಳಿಕವಷ್ಟೇ ಮಾತನಾಡಿದರೆ ಒಳಿತು. ಇದೊಂದು ಸೂಕ್ಷ್ಮ ವಿಚಾರವಾಗಿ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳು ಅಧಿಕೃತವಾಗಿ ಮಾಹಿತಿ ಪಡೆದು ಮಾಹಿತಿಯನ್ನು ನೀಡುತ್ತಾರೆ ಎಂದು ಮಾಧ್ಯಮಗಳಿಗೆ ಗೃಹ ಸಚಿವ ಎಂಬಿ ಪಾಟೀಲ್ ತಿಳಿಸಿದರು.
ನೋಡಿ, ನಾನು ಇಲ್ಲಿ ಪ್ರಶ್ನೆ ದಯವಿಟ್ಟು ನಾನು ಇಂಥ ಪ್ರಶ್ನೆ ನಾನು ಕೇಳಕ್ಕೆ ಹೋಗೋದಿಲ್ಲ, ಉತ್ತರ ಕೊಡ್ಲಿಕ್ಕೆ. ಇದರಲ್ಲಿ ಅವರು 200 ಜನನೂ ಕೂಡ ಪಾಪ ಜನಸಾಮಾನ್ಯರು, 7 ಜನ ನಮ್ಮ ಕರ್ನಾಟಕ ರಾಜ್ಯದವರು, ದಾಸರಹಳ್ಳಿಯವರು, ತುಮಕೂರದವರು. ಅವರು ಯಾವ ಪಕ್ಷ ಗಿಕ್ಷ ತಗೊಂಡು ನಿಮ್ಗೇನು ಮಾಡಿದ್ರೆ? Please be responsible. See, ಹೇಳ್ತೇನಲ್ಲ, ಅದಕ್ಕೆ ಅವ್ರು ಯಾವ ಪಕ್ಷ ಗಿಕ್ಷ ಅದರ ಸಂಬಂಧ ಇಲ್ಲ. ಜನಸಾಮಾನ್ಯರು ನಮ್ಮ ರಾಜ್ಯದವರು.
ಹೆಲ್ಪ್ಲೈನ್ ಏನಾದ್ರು ಮಾಡ್ತಾರೆ?
ಅದಕ್ಕೆ ಒಂದು ನಾನು ಹೇಳಿದ್ದೇನಲ್ಲ, ಈಗ ನಮ್ಮ ಪೊಲೀಸ್ ಅಧಿಕಾರಿಗಳು ಇಂಡಿಯನ್ ಎಂಬೆಸಿ ಶ್ರೀಲಂಕಾ ಜೊತೆ ನಮ್ಮವರು ಕೂಡ ಆರ್ ಇನ್ ಟಚ್, ಅವರು ಅವ್ರ ಸಂಪರ್ಕದಲ್ಲಿದ್ದಾರೆ.
2019ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ನಗರದ ದರ್ಬಾರ್ ಹಾಗೂ ಸೈನಿಕ ಶಾಲೆಯಲ್ಲಿ ಸಿಬ್ಬಂದಿಗಳು ಮತಯಂತ್ರಗಳನ್ನು ಪರಿಶೀಲನೆ ನಡೆಸಿದರು. ಸುಮಾರು 10,000ಕ್ಕೂ ಹೆಚ್ಚು ಸಿಬ್ಬಂದಿಗಳು ಈ ಕಾರ್ಯದಲ್ಲಿ ತೊಡಗಿದರು. 2019ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ನಗರದ ದರ್ಬಾರ್ ಹಾಗೂ ಸೈನಿಕ ಶಾಲೆಯಲ್ಲಿ ಸಿಬ್ಬಂದಿಗಳು ಮತಯಂತ್ರಗಳನ್ನು ಪರಿಶೀಲನೆ ನಡೆಸಿದರು. ಸುಮಾರು 10,000ಕ್ಕೂ ಹೆಚ್ಚು ಸಿಬ್ಬಂದಿಗಳು ಈ ಕಾರ್ಯದಲ್ಲಿ ತೊಡಗಿದರು. ನಾಳೆ ಮತದಾನ ಇರುವುದರಿಂದ ಸಿಬ್ಬಂದಿಗಳಿಗೆ ಕಟ್ಟುನಿಟ್ಟಿನ ಕಾರ್ಯಗಳು ಜಿಲ್ಲಾ ಚುನಾವಣಾಧಿಕಾರಿಗಳು ನೆರವೇರಿಸಿದರು. ವಿವಿಧ ತಾಲೂಕುಗಳಿಂದ ಆಗಮಿಸಿದ ಸಿಬ್ಬಂದಿಗಳಿಗೆ ಊಟ ಹಾಗೂ ಮೂಲಸೌಕರ್ಯದ ವ್ಯವಸ್ಥೆಯನ್ನು ಜಿಲ್ಲಾ ಚುನಾವಣಾ ಆಯೋಗ ಆಯೋಜಿಸಿತ್ತು.
ಇದು ಮೇಡಮ್, ಇದು ಚೆಕ್ ಮಾಡಿ, ಇದು ರೆಡಿ.
ಕೊಟ್ಟು ನೋಡ್ರಲ್ಲ, ಕೊಡ್ರಿ, ಎಲ್ಲ ಚೆಕ್ ಆತ ನೋಡಿ.
ಇದು ಕೊಡ್ಬೇಕಂದ್ರೆ
ಹಾ,
ಮಾಜಿದ್ ಇನಾಮದಾರ್ ಎಲ್ಲಿದ್ದೀರಿ? ಗೈಡೆನ್ಸ್ ಸಿಬ್ಬಂದಿ ಹಾಜರಾತಿಯನ್ನ ತೆಗೆದುಕೊಳ್ತಾ ಇದ್ದೀನಿ ಅಂತಂದ್ರಿ.
ರೂಮ್ ಗಿಡಿಸೋದು ನಡೀತಾ ಇದೆ. ಯಾವುದು ವೆಹಿಕಲ್ ಅನ್ನ 9 ಗಂಟೆವರೆಗೂ ನಾವು ಒಳಗಡೆ ಬಿಡೋದಿಲ್ಲ. 9, 9:30ವರೆಗೂ ನಮ್ಮ ಸೆಕ್ಯೂರಿಟಿ ಇರ್ತೈತಿ ಇಲ್ಲೆಲ್ಲ ಎಲೆಕ್ಷನ್.
ಇದು ಆಯ್ತು. 198. 8722198 13.
ನಮ್ಮ ಅಧಿಕಾರಿಗಳ ವಾಹನಗಳು ಬರ್ತಾ ಇವೆ.
ರೂಮ್ ನಂಬರ್ 1ರಿಂದ 7 BN Sardar ಬಾಲಕಿಯರ ಪ್ರೌಢಶಾಲೆಯಲ್ಲಿದೆ. ಬರ್ತಕ್ಕಂಥ ಫಸ್ಟ್ ಇದರಲ್ಲಿ ಹಳೆ ಕಟ್ಟಡ.
ಮುದ್ದೇಬಿಹಾಳದ ಒಂದು ಇದು ಐತಲ್ಲ ಸರ್, ಗುರುಲಿಂಗಮ್ಮ ಕೊಳ್ಳಿ ಅಂತ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆಯು ವಿಜೃಂಭಣೆಯಿಂದ ಜರುಗಿತು. ಈ ಉತ್ಸವದಲ್ಲಿ ಹಲವು ಭಕ್ತರು ಭಾಗವಹಿಸಿ ದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆಯು ವಿಜೃಂಭಣೆಯಿಂದ ಜರುಗಿತು. ನಸುಕಿನ ಜಾವದಲ್ಲಿ ಸ್ಥಳೀಯ ಸುತ್ತಮುತ್ತಲ ಗ್ರಾಮದ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಬಳಿಕ ನಡೆದ ಅಗ್ನಿ ಪ್ರವೇಶ ಕಾರ್ಯಕ್ರಮದಲ್ಲಿ ಹಲವಾರು ಪುರವಂತರು ಅಗ್ನಿ ಪ್ರವೇಶ ಮಾಡಿ ಭಕ್ತಿ ಸೇವೆ ಸಲ್ಲಿಸಿದರು. ಇದೇ ವೇಳೆ ಹರಕೆ ಹೊತ್ತ ಹಲವು ಭಕ್ತರು ಅಗ್ನಿ ಪ್ರವೇಶ ಮಾಡಿದರು.
35 ವರ್ಷ ಆಯ್ತ್ರಿ ಹಾಕ್ಲಕತ್ತೈತನ ಸೇವಾ.
ಎದ್ರ ಸಲುವಾಗಿ ಮಾಡ್ತೀರಿ ಇದು?
ಎದರ ಸಂಬಂಧ ಇಲ್ಲ, ಭಕ್ತಿಯಿಂದ ಮಾಡಿದ್ವಿ ಸೇವಾ ಇದು. ಅದೇನು ಭಕ್ತಿಯಿಂದ ಮಾಡ್ಕೊತ ಬಂದೇವು. ಇದಕ್ಕೆ ಏನದ 108 ಮಳ ಹಗ್ಗ ಗಾಡಿ ಹಣಕ್ಕೆ ಹಗ್ಗದ. ಇದು ಏನದ 12 ಕಿಲೋ ಶಸ್ತ್ರದ. ಇದು ಏನದ 11 21 ಅಡಿ 21 ಫೂಟ್ ಉದ್ದದ. 12 ಕಿಲೋ 12 ಕೆಜಿ ಏನದ ಕಾಟ ಅದ. ಹಾಕ್ಲಕತ್ತು 35 ವರ್ಷ ಆಯ್ತು. ಆ ಹಗ್ಗನು ಇದ್ರ ಹಿಂದೆ ಏನದ 108 ಮಳ ಏನದ ಗಾಡಿ ಹಣ.
ಎಷ್ಟು ದಪ್ಪ ಅದು? ಎಷ್ಟು ದಪ್ಪ?
ಅದು ದಾಣೆ ಗಾಡಿ ಅದ್ರಿ, ಹಿಂದಿನ ದಾಣೆ 35 ವರ್ಷ ಹೆಚ್ಚು ಕಡೆ ಬಾರಣೆ ಆಗ್ತದ್ರಿ.
ಅನ್ನೋದು 35 ವರ್ಷದಾಗ ಎಷ್ಟು ಸಲ ಹಾಕಿರಿ ಅದು?
ಇದು ಒಂದು ವರ್ಷಕ್ಕೆ 10 ಸಲ 10-12 ಸಲ ಹಾಕ್ತೀನಿ ನೋಡ್ರಿ ನಾವು ಒಂದು ವರ್ಷ.
10-12 ಸಲ. ಏನೂ ಆಗಲ್ಲ ನಿಮ್ಗ?
ಏನೂ ಆಗಿಲ್ಲ. ಈ ಮತ್ತೆ ಈ ಸದ್ಯ ಏನದ ಇವ ಹಾಕ್ಲಕತ್ತು ಈ ಸದ್ 5 ಸಲ ಆಯ್ತು, ಈ ಸದ್ ನಾ ಹಾಕ್ಲಕತ್ತಿ 2 ಸಲ ಆಯ್ತು. ಇದು ಹೆಂಗೆ ಏನದ ಜಾತ್ರೆ ಕೇತ್ರಿ ಪ್ರವಚನ ಈಗ ಇದು 4ನೇ ಸಲ ಈ ಸದ್ ಸದ್ ಹಾಕ್ಲಕತ್ತೀವಿ. ಜಾತ್ರೆ ಕೇತ್ರಿ ಯಾಳ್ವಾರ ಸಡಗ ಸೋಮೇಶ್ವರ ಜಾತ್ರೆ, ಯಾಳ್ವಾರ ಸೋಮೇಶ್ವರ ಅಗ್ಗಿ ನಮ್ಮ ಕೈ ಮೇಲೆ ಆತವ ಅವೆಲ್ಲ. ಅಗ್ಗಿ ಪ್ರವೇಶ ಮಾಡ್ತಾವ ಮುಸಾವಳಗಿರು. ಮತ್ತೆ ಯಾದಗಿರಿ ಬಲ್ಲಿ ಏನದ ಅರ್ಜುನ್ಗೆ ಅಂತ ಹೇಳ ಅದು ಅಲ್ಲಿ ಹೋಗ್ತು ಯಾದಗಿರಿ ಸೈಡ. ಈಗ ಶ್ರೀಶೈಲದಾಗಂತೂ ವಿಡಿಯೋ ಕ್ಯಾಸೆಟ್ ಇದನ್ನ ಎಲ್ಲ ಬಹಳ ಪದ್ಧತಿ ಇಲ್ಲಿ ಅದನ್ನ ಒರ್ಸ್ಕೊಂಡು ಮುಂದೆ ಒರ್ಸ್ಕೊಂಡು ಹೋಗ್ತಾರೆ. ಇದ್ರ ಬಗ್ಗೆ ಬಹಳ ಕಾಳಜಿ. DC ಗಿಸಿ ಎಲ್ಲ ಅಲ್ಬರ್ಟ್ ಅವೆಲ್ಲ ಕಾಂಧ್ರದವ್ರು ಎಲ್ಲ ನಮ್ ವಿಡಿಯೋ ಕ್ಯಾಸೆಟ್ ಮಾಡ್ತಾರ. ಪೇಪರ್ದಾಗ ಕೊಟ್ಟರು ಆಗಿನ ಕಾಲಿನಾಗ ಈ ಕ್ಯಾಸೆಟ್ ಮಾಡ್ಕೊತ ಮಾಡ್ತಾರ. ಇದು ಇದರಿಂದ ಏನದ ಹಿಂದೆ ನಮ್ಮ ಮಕ್ಕಳು ಏನದ ಈ ದಂಧ ಏನದ ಮಾಡ್ಲಕತ್ತಾರ, ಮೊಮ್ಮಕ್ಕಳು ಮಾಡ್ತಾರ. ಇದರಿಂದ ನಮ್ಗೇನ್ ಅಪಾಯ ಆಗಿಲ್ಲ, ದೇವ್ರ ಕಲ್ಯಾಣ ಮಾಡ್ಯಾನ.
ಶ್ರೀ ತಾಂಬಾ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಸುಮಾರು 400ರಿಂದ 500 ವರ್ಷಗಳ ಒಂದು ಇತಿಹಾಸವುಳ್ಳಂತ ಈ ತಾಂಬಾ ವೀರಭದ್ರೇಶ್ವರ ಜಾತ್ರೆ ತಾಂಬಾ ಗ್ರಾಮದಲ್ಲಿ ಪ್ರತಿ ವರ್ಷವೂ ಕೂಡ ಬಹಳ ಅದ್ದೂರಿಯಾಗಿ ಸುಮಾರು 300ರಿಂದ 400 ಜನ ಪುರವಂತರ ಒಂದು ಸಹಯೋಗದಲ್ಲಿ ಈ ಒಂದು ಜಾತ್ರೆ ಬಹಳ ಅಚ್ಚುಕಟ್ಟವಾಗಿ ನಡೀತಾ ಇದೆ. ಮತ್ತು ಅಗ್ನಿಶಮನದಲ್ಲಿ ಕೂಡ ಅಲ್ಲಿ ಒಂದು ಆ ವ್ಯವಸ್ಥೆಯನ್ನ ಪೂರ್ತಿ ಪರಿವಾರದವರು ಮತ್ತು ತಾಂಬಾ ಗ್ರಾಮದ ಸಮಸ್ತ ಸದ್ಭಕ್ತ ಮಂಡಳಿ ಕೂಡಿ ಆ ಒಂದು ಅಗ್ನಿಯ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾಗಿದೆ. ಆ ಒಂದು ಅಗ್ನಿಯ ಸಂದರ್ಭದಲ್ಲಿ ಯಾವುದೇ ಒಂದು ಸಾರ್ವಜನಿಕರಿಗೆ ಮತ್ತು ಪುರವಂತರಿಗಾಗಲಿ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದ ಹಾಗೆ ಆ ವೀರೇಶ ನಮ್ಮನ್ನ ಕಾಪಾಡ್ಕೊತ ಬಂದಿದ್ದರಿಂದ ನಾವು ಪ್ರತಿ ವರ್ಷವೂ ಕೂಡ ಆ ಒಂದು ವೀರಭದ್ರೇಶ್ವರ ಜಾತ್ರೆ ಮತ್ತು ದನಗಳ ಜಾತ್ರೆ ತಾಂಬಾ ಗ್ರಾಮದಲ್ಲಿ ಬಹಳ ವೈಶಿಷ್ಟ್ಯವಾಗಿ ಮತ್ತು ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ.
ರಥೋತ್ಸವ ರಥೋತ್ಸವ
ಸುಮಾರು 10
ರಥೋತ್ಸವ.
ರಥೋತ್ಸವ, ಸಾಯಂಕಾಲ ರಥೋತ್ಸವ ಕೂಡ ಈ ಒಂದು ಜಾತ್ರೆಯಲ್ಲಿ ನಡೆಯುವುದರಿಂದ ವಿಶೇಷವಾದಂತಹ ಒಂದು ತಾಂಬಾ ಗ್ರಾಮದಲ್ಲಿ ವೀರಭದ್ರೇಶ್ವರ ಜಾತ್ರೆ ನಡೀತಾ ಇದೆ ಅನ್ನೋದಕ್ಕೆ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ.
ಕರ್ನಾಟಕ ಮಹಾರಾಷ್ಟ್ರ ಗಡಿಭಾಗದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದ ಧೂಳ್ಖೇಡದಲ್ಲಿ ಶ್ರೀ ಶಂಕರಲಿಂಗ ಜಾತ್ರೆ ದಿನಾಂಕ 18/4/2019ರಂದು ಊರಿನ ಎಲ್ಲ ದೇವರುಗಳಿಗೆ ಎಣ್ಣೆ ಮಜ್ಜನ ನಡೆಯಿತು. ಚಿತ್ರ ವಿಚಿತ್ರ ಮದ್ದು ಸುಡಲಾಯಿತು. ಶಂಕರಲಿಂಗ ನವತರುಣ ನಾಟ್ಯ ಸಂಘ ಇವರಿಂದ ಅಣ್ಣನ ಒಡಲು ಬಂಗಾರದ ಕಡಲು ಎಂಬ ನಾಟಕ ಜರುಗಿತು. ಕರ್ನಾಟಕ ಮಹಾರಾಷ್ಟ್ರ ಗಡಿಭಾಗದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದ ಧೂಳಖೇಡದಲ್ಲಿ ಶ್ರೀ ಶಂಕರಲಿಂಗ ಜಾತ್ರಾ ದಿನಾಂಕ 18/4/2019ರಂದು ಊರಿನ ಎಲ್ಲ ದೇವರುಗಳಿಗೆ ಎಣ್ಣೆ ಮಜ್ಜನ ನಡೆಯಿತು. ದಿನಾಂಕ 19/4/2019ರಂದು ಹನುಮಾನ ಜನ್ಮ, ನಂದಿಧ್ವಜ ಮತ್ತು ಮೊಸರುಗಡಿಗೆ ಒಡೆಯುವುದು, ವಾದ್ಯ ಮತ್ತು ಡೊಳ್ಳು ಕುಣಿತದೊಂದಿಗೆ ಮೆರವಣಿಗೆ ಮಾಡಲಾಯಿತು. ಅದೇ ದಿವಸ ರಾತ್ರಿ ಬರಲಿಂಗೇಶ್ವರ ನಾಟ್ಯ ಸಂಘ ಚನೆಂಗಾವ್ ಇವರಿಂದ ಉಡಾಂಡುವ ಪದಮಗೊಂಡ ನಾಟಕ ಜರುಗಿತು. ದಿನಾಂಕ 20/4/2019ರಂದು ಹರಿಯಾಣ, ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತು ಕರ್ನಾಟಕದಿಂದ ಬಂದ ಪೈಲ್ವಾನರಿಂದ ಸುಪ್ರಸಿದ್ಧ ಕುಸ್ತಿಗಳು ಜರುಗಿದವು. ವಿಶೇಷವಾಗಿ ಹೆಣ್ಣು ಮಕ್ಕಳ ಕುಸ್ತಿ ನಡೆದವು. ಅದೇ ದಿವಸ ರಾತ್ರಿ 9 ಗಂಟೆಗೆ ಚಿತ್ರ ವಿಚಿತ್ರ ಮದ್ದು ಸುಡಲಾಯಿತು. ಶಂಕರಲಿಂಗ ನವತರುಣ ನಾಟ್ಯ ಸಂಘ ಇವರಿಂದ ಅಣ್ಣನ ಒಡಲು ಬಂಗಾರದ ಕಡಲು ಎಂಬ ನಾಟಕ ಜರುಗಿತು. ಪಟ್ಟಣದಲ್ಲಿ ಸಾವಿರಾರು ಯುವಕರು ತಮ್ಮ ತಮ್ಮ ಬೈಕ್ಗಳ ಮುಖಾಂತರ ಲೋಕಸಭಾ ಚುನಾವಣೆಯ ಬಿಎಸ್ಪಿ ಅಭ್ಯರ್ಥಿಯಾದ ಶ್ರೀನಾಥ್ ಪೂಜಾರಿ ಇವರ ಆನೆ ಗುರುತಿನ ಪ್ರಚಾರದ ನಿಮಿತ್ತವಾಗಿ ಕೆಇಬಿಯಿಂದ ಹೊರಟ ರ್ಯಾಲಿಯು ವಿವಿಧ ವೃತ್ತಗಳು ಹಾಗೂ ವಿವಿಧ ಬೀದಿ ಬೀದಿಗಳ ಮುಖಾಂತರ ಹೊರಟು ವೋಟ್ ಫಾರ್ ಬಿಎಸ್ಪಿ ಎಂಬ ಘೋಷಣೆಯೊಂದಿಗೆ ಸಾಗಿದರು. ಪಟ್ಟಣದಲ್ಲಿ ಸಾವಿರಾರು ಯುವಕರು ತಮ್ಮ ತಮ್ಮ ಬೈಕ್ಗಳ ಮುಖಾಂತರ ಲೋಕಸಭಾ ಚುನಾವಣೆಯ ಬಿಎಸ್ಪಿ ಅಭ್ಯರ್ಥಿಯಾದ ಶ್ರೀನಾಥ್ ಪೂಜಾರಿ ಇವರ ಆನೆ ಗುರುತಿನ ಪ್ರಚಾರದ ನಿಮಿತ್ತವಾಗಿ ಕೆಇಬಿಯಿಂದ ಹೊರಟ ರ್ಯಾಲಿಯು ವಿವಿಧ ವೃತ್ತಗಳ ಹಾಗೂ ವಿವಿಧ ಬೀದಿ ಬೀದಿಗಳ ಮುಖಾಂತರ ಹೊರಟು ವೋಟ್ ಫಾರ್ ಬಿಎಸ್ಪಿ ಎಂಬ ಘೋಷಣೆಯೊಂದಿಗೆ ಸಾಗಿದರು.
ಅಷ್ಟೇ ಅಲ್ಲದೆ ಎದುರಾಳಿ ಪಕ್ಷಗಳಿಗೆ ಇದೊಂದು ಬಿರುಗಾಳಿಯಂತೆ ಬಂದು ಭ್ರಷ್ಟರಿಗೆ ಕೊಚ್ಚಿ ಕಳಿಸುವಂತಹ ಭಾಸವಾಯಿತು. ನಂತರ ಟಿಪ್ಪು ಸುಲ್ತಾನ್ ವೃತ್ತದ ಹತ್ತಿರ ಬಹಿರಂಗ ಸಭೆ ಮಾಡಲಾಯಿತು. ಈ ಸಭೆಯನ್ನುದ್ದೇಶಿಸಿ ಪಕ್ಷದ ಅಭ್ಯರ್ಥಿಯಾದ ಶ್ರೀನಾಥ್ ಪೂಜಾರಿ ಇವರು ಮಾತನಾಡಿ, ಇನ್ನು ಮುಂದೆ ದೇಶದಲ್ಲಿ ಭ್ರಷ್ಟರಿಗೆ ಅವಕಾಶ ಮಾಡಿಕೊಡಬಾರದು. ವಿಜಯಪುರದ ಮಾಜಿ ಸಂಸದ ರಮೇಶ್ ಜಿಗಜಿಣಗಿ ಅವರು ಇವರು ಅವಕಾಶವಾದಿಗಳು, ಅಲ್ಪಸಂಖ್ಯಾತರ, ದೀನದಲಿತರ, ಹಿಂದೂಗಳ ವರ್ಗಗಳ ಜಿಲ್ಲೆಯ ಬಗ್ಗೆ ಕಾಳಜಿ ಇಲ್ಲದವರು. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಜೆಡಿಎಸ್ ಕುಟುಂಬದ ಗಂಡ ಹೆಂಡಂದಿರ ರಾಜಕಾರಣ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಸಾರ್ವಜನಿಕರು ಎಚ್ಚರಗೊಳ್ಳಬೇಕಾಗಿದೆ. ಈ ಬಾರಿ ಬಿಎಸ್ಪಿ ಪಕ್ಷದ ಆನೆ ಗುರುತಿಗೆ ತಮ್ಮ ಮತ ಚಲಾಯಿಸಿ ಗೆಲ್ಲಿಸಿದರೆ ಭ್ರಷ್ಟ ರಾಜಕಾರಣಗಳಿಗೆ ತಮ್ಮ ತಪ್ಪಿನ ಅರಿವು ಮಾಡಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡರು.
ಅಷ್ಟು ಶಕ್ತಿಯನ್ನ ಹೊಂದಿರತಕ್ಕಂತ ಮುಸಲ್ಮಾನ್ ಬಂಧುಗಳು ವಿಜಯಪುರ ಜಿಲ್ಲೆಯಲ್ಲಿ ಒಂದೇ ಒಂದು ಜಿಲ್ಲಾ ಪಂಚಾಯತಿ ಮೆಂಬರ್ ಇಲ್ಲ, ಒಬ್ಬರು ಶಾಸಕರಿಲ್ಲ. ಇದಕ್ಕೆ ಕಾರಣ ಈ ಬಿಜೆಪಿ ಮತ್ತು ಕಾಂಗ್ರೆಸ್, ಜೆಡಿಎಸ್ ಅಂತಕ್ಕಂತ ಈ ಮನುವಾದಿ ಪಾರ್ಟಿಗಳು ಹಾಗೂ ಮುಸ್ಲಿಂ ಮತ್ತು ದಲಿತ ವಿರೋಧಿ ಪಾರ್ಟಿಗಳು ಇವೆಲ್ಲ. ಆ ಕಾರಣಕ್ಕಾಗಿ ಬಂಧುಗಳೇ, ಬಹುಜನ ಸಮಾಜ ಪಕ್ಷವನ್ನ ನೀವು ಬೆಂಬಲಿಸಬೇಕು. ಈ ಬಾರಿ ಬೆಂಬಲಿಸಿದ್ದೆ ಆದ್ರೆ ಬಹುಜನರೆಲ್ಲರೂ ಕೂಡ್ಕೊಂಡು ನಾವೆಲ್ಲರೂ ಸಮಬಾಳು ಸಮಬಾಳು ಎನ್ನುವ ಹಾಗೆ ನಾವೆಲ್ಲರೂ ಕೂಡಿ ಈ ಜಿಲ್ಲೆಯಲ್ಲಿ ಬದುಕಬಹುದಾಗಿದೆ, ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಬಹುದಾಗಿದೆ. ಆ ಕಾರಣಕ್ಕಾಗಿ ಬಂಧುಗಳೇ, ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೇನೆ, ಈ ಸುಳ್ಳುಗಾರರು, ಮೋಸಗಾರರು, ನಮಕ್ ಹರಾಮ್ ಇವ್ರನ್ನ ಯಾರನ್ನೂ ಕೂಡ ನಾವೇನ್ ಮಾಡಬಾರ್ದಾಗಿತ್ತಪ್ಪ ಅಂತಂದ್ರೆ ಇವ್ರು ಪಾರ್ಲಿಮೆಂಟ್ಗೆ ಕಳಿಸಬಾರ್ದಾಗಿದೆ. ಒಂದು ವೇಳೆ ನಾವು ಕಳಿಸಿದ್ರೆ ದೊಡ್ಡ ದುರಂತವನ್ನ ನಾವೇ ತೋಡ್ಕೊಂಡಂಗಾಗ್ತದೆ. ಒಬ್ಬ ನಾಲಾಯಕ್ ಹೇಳ್ತಾನೆ ಸಂವಿಧಾನವನ್ನು ಬದಲಿಸಲಿಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಈ ನಾಲಾಯಕ್.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಶ್ರಿಲಂಕಾದಲ್ಲಿ ನಡೆದ ಬಾಂಬ್ ಸ್ಫೋಟಕ್ಕೆ ಗೃಹ ಸಚಿವ ಎಂಬಿ ಪಾಟೀಲ್ ಖಂಡನೆ. 200ಕ್ಕೂ ಹೆಚ್ಚು ಜನರ ಮೃತಪಟ್ಟಿದ್ದು ದುರಂತ. ಇಂಥ ಕೃತ್ಯಗಳು ಯಾವುದೇ ದೇಶದಲ್ಲಿ ಆಗಬಾರದು, ಎಂಬಿ ಪಾಟೀಲ್ ಹೇಳಿಕೆ. 2019ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಗರದ ದರಬಾರ್ ಹಾಗೂ ಸೈನೀಕ ಶಾಲೆಯಲ್ಲಿ ಸಿಬಂದಿಗಳು ಮತಯಂತ್ರಗಳನ್ನು ಪರಿಶೀಲನೆ. ತಾಂಬಾದಲ್ಲಿ ವಿಜೃಂಭಣೆಯಿಂದ ನಡೆದ ವೀರಭದ್ರೇಶ್ವರ ಜಾತ್ರೋತ್ಸವ. ನಸುಕಿನ ಜಾವದಲ್ಲಿ ನಡೆದ ಅಗ್ನಿ ಪ್ರವೇಶ, ಅಗ್ನಿ ಹಾಯ್ದು ಭಕ್ತಿ ಸಮರ್ಪಿಸಿದ ಭಕ್ತರು.
ಕರ್ನಾಟಕ ಮಹಾರಾಷ್ಟ್ರ ಗಡಿಭಾಗದ ದಕ್ಷಿಣ ಕಾಶಿಯಲ್ಲಿ ಪ್ರಸಿದ್ಧಿ ಪಡೆದ ಧೂಳಖೇಡದಲ್ಲಿ ಶ್ರೀ ಶಂಕರಲಿಂಗ ಜಾತ್ರೆ ಸಂಭ್ರಮ. ಎಲ್ಲ ದೇವರುಗಳಿಗೆ ಎಣ್ಣೆ ಮಜ್ಜನ. ಲೋಕಸಭಾ ಚುನಾವಣೆಯ ಬಿಎಸ್ಪಿ ಅಭ್ಯರ್ಥಿಯಾದ ಶ್ರೀನಾಥ್ ಪೂಜಾರಿ ಅವರ ಆನೆ ಗುರುತಿನ ಪ್ರಚಾರದ ನಿಮಿತ್ತವಾಗಿ ಬಿಎಸ್ಪಿಯಿಂದ ಇಂಡಿಯಲ್ಲಿ ಬೈಕ್ ರ್ಯಾಲಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.